ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Veena ಹೇಮತ್ಕರ್. ಇವತ್ತಿನ ವಿಡಿಯೋದಲ್ಲಿ spicy sambar ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನನ್ನು ಒತ್ತಿ, ಹಾಗೆ ನನ್ನ ಲೈಕ್ ವಿಡಿಯೋಗೆ, ನನ್ನ ವಿಡಿಯೋಸ್ಗೆ ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ಕುಕ್ಕರ್ನಲ್ಲಿ 1.5 ಗ್ಲಾಸಷ್ಟು, ಚಿಕ್ಕ ಗ್ಲಾಸಷ್ಟು ನಾನು ತೊಗರಿಬೇಳೆಯನ್ನು ತೊಗೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಈ ಥರ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಿಸಿ ನೀರನ್ನು ಕುದಿಯೋ ನೀರಲ್ಲಿ ನಾನು ಕುದೀತಾ ಇರುವಾಗ ನಾನು ಇದಕ್ಕೆ ಬೀನ್ಸು ಮತ್ತು ಆಲೂಗೆಡ್ಡೆ ತರಕಾರಿ ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಇರೋದು ಯಾವ್ದಾದ್ರು ತರಕಾರಿ ಹಾಕಿಬಿಟ್ಟು ಮಾಡ್ಬೋದು. ಇದರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನೀವೆಲ್ಲ ಒಂದ್ಸಲಿ ಮಾಡ್ಕೊಳ್ಳಿ ಈ ಸಾರನ್ನು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ. ಅರಿಶಿನ ನಮಗೆ ಆ್ಯಂಟಿಬಯೋಟಿಕ್ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ನಮ್ಮ ದೇಹಕ್ಕೆ. ನಾನು ಸಹ ಎಲ್ಲ ಅಡುಗೆಗೆ, ಎಲ್ಲ ಸಾಂಬಾರಿಗೆ ಹಾಕ್ತಾ ಇರ್ತೀನಿ, ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊತಾ ಇರ್ತೀನಿ. ಇದನ್ನು 3 ವಿಷಲ್ ಆಗೋ ಗಂಟ ನಾವು ಚೆನ್ನಾಗಿ ಬೇಳೆಯನ್ನು ಬೇಯಿಸ್ಕೊಬೇಕು. ಅದಕ್ಕೆ ಮಸಾಲೆಗೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ನಾನು ಹುರಿತೀನಲ್ವ, ಆವಾಗ ಎಷ್ಟೆಷ್ಟು ಹಾಕಿದ್ದು ಕ್ವಾಂಟಿಟಿ ಅಂತ ಹೇಳ್ತೀನಿ. ಬನ್ನಿ ಹೇಗೆ ಅಂತ, ಎಷ್ಟು ಕ್ವಾಂಟಿಟಿ ಹಾಕಬೇಕಂತ ಹಾಗೆ ಹೇಳ್ತೀನಿ ನಿಮಗೆ. ನಾನು ಇದಕ್ಕೆ ಧನಿಯಾ ಕಾಳನ್ನು ನಾನು ತೊಗೊಂಡಿದ್ದೀನಿ 2 ಸ್ಪೂನು, ಹಾಗೆ ಕಡಲೆಬೇಳೆ ಅರ್ಧ ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನು, ಮೆಣಸು ಅರ್ಧ ಸ್ಪೂನು, ಮೆಂತೆ ಸ್ವಲ್ಪ, ಹಾಗೆ ಜೀರಿಗೆ ಅರ್ಧ ಸ್ಪೂನು ಎಲ್ಲವನ್ನು ಹಾಕಿಬಿಟ್ಟು ಈ ಥರ ಕೆಂಪುಗೆ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ತೆಂಗಿನ ತುರಿಯನ್ನು ಸಹ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ 4, ಒಣ ಮೆಣಸಿನ್ಕಾಯಿ 4, ಎಲ್ಲವನ್ನೂ ಸಹ ಈ ಥರ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಇಟ್ಬಿಟ್ಟು ನೀವು ಫ್ರೈ ಮಾಡ್ಕೊಳ್ಳಿ. ಹಾಗೆ ಮಿಕ್ಸಿಯಲ್ಲಿ ಇದನ್ನೆಲ್ಲ ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ 2 ಟೊಮಾಟೊವನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಸಣ್ಣದಾಗಿ ರುಬ್ಕೊಬೇಕು ನಾವು. ಈಗ ನಮ್ಮ ಬೇಳೆನೂ ಸಹ ಚೆನ್ನಾಗಿ ಬೆಂದಿದೆ. ಬೆಂದಿಲ್ಲ ಅಂದರೆ ನೀವು ಮ್ಯಾಶ್ ಮಾಡಿಕೊಂಡು ಬೇಳೆನ ನೀವು sambar ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಿಕ್ಸಿಲಿ ಹಾಕಿದ್ನಲ್ಲ ಮಸಾಲೆನೂ ಸಹ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಬೇಳೆ ಮಾತ್ರ ತುಂಬ ಚೆನ್ನಾಗಿ ಬೆಂದಿರಬೇಕು, ಆವಾಗಲೇ ನಮ್ಮ sambar, ಯಾವುದೇ sambar ಟೇಸ್ಟ್ ಆಗುತ್ತೆ. ನೀವು ಏನಾದರೂ ಬೇಳೆ ಬೆಂದಿಲ್ಲ ಅಂದರೆ ಇನ್ನೊಂದು ವಿಷಲ್ ಹಾಕಿಸ್ಕೊಳ್ಳಿ, ಇಲ್ಲ ಅಂದರೆ ಮ್ಯಾಶ್ ಮಾಡಿ ತರಕಾರಿ ಎಲ್ಲ ಸಪ್ರೇಟ್ ಮಾಡ್ಕೊಂಬಿಟ್ಟು ಮ್ಯಾಶ್ ಮಾಡ್ಕೊಂಬಿಟ್ಟು ಆಮೇಲೆ ಎಲ್ಲ ಹಾಕ್ಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊಬೋದು.
ಇದು ನಾವು ಒಮ್ಮೆ ಟ್ರೈ ಮಾಡಿ. ಇದು ದೋಸೆಗೆ, ಇಡ್ಲಿಗೆ, ಹಾಗೆ ನಾವು ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಅದರಿಂದ ಬೆಲ್ಲವನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಹಾಗೆ 1.5 ಸ್ಪೂನಷ್ಟು ನಾನು ಇಲ್ಲಿ ಪುಡಿ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಒಗ್ಗರಣೆ ಸಹ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ಅದೇ ಒಗ್ಗರಣೆಗೆ. ಎಣ್ಣೆ ಸ್ವಲ್ಪ ಕಾದ ನಂತರ ಸ್ವಲ್ಪ ಸಾಸಿವೆ ಚಿಟಪಟ ಅಂತ ಹೇಳಬೇಕು. ಚಿಟಪಟ ಅಂತ ಆದಮೇಲೆ ಆಗಿದೆ ಅಂತ ನಮ್ಮ ಎಣ್ಣೆ ಕಾದಿದೆ. ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಸಹ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮ sambar ರೆಡಿ ಇದೆ. ಚಪಾತಿಗೂ ರೆಡಿ ಇದೆ, ನಮ್ಮದು ಅನ್ನಕ್ಕೂ ರೆಡಿ, ಚೆನ್ನಾಗಿರುತ್ತೆ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಹೀಗೆ ನೋಡ್ತಾ ಇರಿ, ನನಗೆ ಸಪೋರ್ಟ್ ಕೊಡ್ತಾಯಿರಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಬಾಯ್.